Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಎಲ್ಲರೂ ನಮ್ಮ ಜೊತೆ ಇದ್ದಾರೆ. ಈ ಚುನಾವಣೆ ಬನ್ನಿ ಸರ್, ನಿಮ್ಮ ಜೊತೆ ನಾವು ಇರ್ತೇವೆ. ಅವಾಗೇನೋ ಮೋದಿಜಿ ಇಂಥ ಕಾರ್ಯಕ್ರಮಕ್ಕೆ ನಾವು ಸಪೋರ್ಟ್ ಮಾಡಿದ್ವಿ ಮೋದಿಗೆ ಅಂತ, ಎಂಪಿಗೆ. ಈ ಖಂಡಿತ ನಿಮ್ಮ ಜೊತೆಗೆ MLA ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ನಿಮ್ಮ ಜೊತೆ ನಾವು ಇರ್ತೀವಿ ಅಂತ ಇಡೀ ಶಿವಮೊಗ್ಗದ ಜನ ನಮ್ಮ ಜೊತೆ ಮಾತಾಡ್ತಾರೆ. ಸಾರ್ವಜನಿಕ ಸಭೆ ಆಗಿದ್ರೆ ಹೇಳ್ತಿದ್ದೆ, ಯಾಕೆ ಕೂತ್ ಮಾತಾಡ್ತಿದ್ಯಾ ಅಂತ. ಅಷ್ಟೆಲ್ಲ ಕೇಳಿ ಮತ್ತೆ ಕೇಳ್ತಿದ್ಯಲ್ಲ. ಈಗ ಶಿವಮೊಗ್ಗ ನಗರದ ಬಿಜೆಪಿನೇ ನಮ್ಮ ಜೊತೆ ಬಂದ್ಬಿಡುತ್ತೆ. ಇಡೀ ಟೀಮ್ ಟೀಮೇ, ಪಕ್ಷ ಅನ್ನೋ ಹೆಸರು ಇಲ್ಲದೆ ಇರ್ಬೋದು. ಈಗ ನೋಡಿ, ಎಷ್ಟು ವಾರ್ಡಿನ ಅಧ್ಯಕ್ಷರುಗಳು, ಎಷ್ಟು ಶಕ್ತಿ ಕೇಂದ್ರದ ಅಧ್ಯಕ್ಷರುಗಳು, ಎಷ್ಟು ಜನ ಕಾರ್ಪೊರೇಟರ್ಗಳು ಎಲ್ಲ ನಮ್ಮ ಜೊತೆಗೆ ಇವತ್ತು ನೋಡಿದೀರಿ ನೀವು. ಯಾಕೆ ಇವತ್ತು ಇದು ಮಾಡಿದೀವಿ? ಸ್ವಾಭಾವಿಕ ಪ್ರೆಸ್ ಕ್ಲಬ್ ಅಲ್ಲಿ ಮಾಡೋದು, ಅಲ್ಲಿ ನಿಮ್ಗೆ ಜಾಗ ಸಾಕಾಗಲ್ಲ ಅಂತ ನಿಮ್ಗೆ ಇಲ್ಲಿ ಕರೆದಿರೋದು.
ಬಿಜೆಪಿಯ ಬಗ್ಗೆ ಟೋಟಲಿ ಆದ ಆಕ್ಷೇಪ ನಿಮ್ಗಿಲ್ಲ. ನಿಮ್ಗಿರೋದು ಕುಟುಂಬ ರಾಜಕಾರಣ ಹೋಗ್ಬೇಕು, ಬದಲಾವಣೆ ಆಗ್ಬೇಕು ಅಂತ.
ಹೇಳಿದ್ರು ಉದ್ದೇಶ ಹೇಳಿದ್ದೀನಿ.
ಮತ್ತೆ ಅದು ಬದಲಾವಣೆ ಆದ್ರೆ ನೀವು ಹೋಗೇ ಹೋಗ್ತೀರಲ್ಲ.
ಅದೇನೆ ಹೋಗೇ ಹೋಗ್ತೀನಿ ನಾನು. ಈ ಪಾರ್ಟಿ ಬಿಟ್ಟು ಇನ್ಯಾವ ಪಾರ್ಟಿ ಹೋಗ್ಲಿ? ಹೇಳಿದ್ರಲ್ಲ ಮಾತಾಡ್ತಾ, ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್ ಫೋನ್ ಮಾಡಿದ್ರು, ಇಡೀ ರಾಜ್ಯ ಜವಾಬ್ದಾರಿ ನಿಮಗೆ ಕೊಡ್ತೀವಿ ಬನ್ನಿ ಅಂತ. ನಾನು ಹೇಳಿದೆ, ನಿಮ್ಮ ಸಬ್ಜೆಕ್ಟ್ ಚೇಂಜ್ ಮಾಡ್ಕೋತೀರಾ ಅಂತ. ಏನು ಅಂದ್ರು, ಹಿಂದುತ್ವ ಒಪ್ಕೊಂಡ್ರೆ ನಾವು ಬರ್ತೀನಿ ಅಂತ. ನಮ್ಮ ರಾಜ್ಯದ ಸಚಿವ ಸಂಪುಟ ಮಂತ್ರಿಗಳು, ಅಣ್ಣ ನಿಮ್ಗೆ ಏನು, ನಿಮ್ಮ ಮಗನಿಗೆ ಏನ್ ಬೇಕು, ನಿಮ್ಗೆ ಏನ್ ಬೇಕು, ಬಂದ್ಬಿಡಿ ಕಾಂಗ್ರೆಸ್ ಕೊಡ್ತೀವಿ ಅಂತ. ಅವ್ರಿಗೂ ಅದನ್ನೇ ಹೇಳಿದೆ, ಹಿಂದುತ್ವ ಒಪ್ಕೊಂಡ್ ಬರ್ತೀನಪ್ಪ, ಬರ್ತೀನಿ ನಾನು. ನೋಡಿ, ಕುತ್ತಿಗೆ ಕೊಯ್ದ್ರು ಕೂಡ ಹಿಂದುತ್ವವನ್ನು ಬಿಟ್ಟು ನಾವು ಹೋಗಲ್ಲ. ನಮ್ಮ ತಾಯಿನೇ ಭಾರತೀಯ ಜನತಾ ಪಾರ್ಟಿ. ಈ ಪಕ್ಷದಲ್ಲಿ ಈಗ ತಾತ್ಕಾಲಿಕವಾಗಿ ಅಶುದ್ಧಿ ಇದೆ. ಇದು ಶುದ್ಧೀಕರಣ ಆದ್ಮೇಲೆ ಬಿಜೆಪಿ ಬಿಟ್ಟರೆ ಇನ್ನೆಲ್ಲೂ ಹೋಗೋಣ ನಾವು. ಸಾಯ ತನಕ ಬಿಜೆಪಿನೇ. ಸದ್ಯ ಮಾತಾಡ್ತಾ ಹೇಳಿದ್ರು ಎಲ್ಲರೂ ನಮ್ಮ ಬಿಜೆಪಿನೇ, ಇದ್ರಾಗೇನು ಅನುಮಾನ ಇಲ್ಲ. ಅದು ಶುದ್ಧೀಕರಣ ಮಾಡ್ತೀವಿ, ಬಿಡಲ್ಲ. ಯಾಕಂದ್ರೆ ನಾನು ಹೇಳಿದ್ನಲ್ಲ, ನಾನು ಯಡಿಯೂರಪ್ಪನವರು, ಅನಂತ್ ಕುಮಾರ್ ಯಾರೋ 4 ಜನ ಮಾಡಿ ಪಾರ್ಟಿ ಕಟ್ಟಿದ್ದಲ್ಲ. ಅನೇಕರು ಹೇಳ್ತಾರೆ ನಿಮ್ಗೆ 3 ಜನ ಕಟ್ಟಿದ್ರಿ, 5 ಜನ ಕಟ್ಟಿದ್ರಿ. ನೋ, ನಾನು ಒಪ್ಪಲ್ಲ. ಅದಕ್ಕಿಂತ ಮುಂಚೆ ತಪಸ್ ಮಾಡ್ಬಿಡಿ ಪಾರ್ಟಿ ಕಟ್ಟೋದು, ಹಿಂದುತ್ವ ಉಳಿಸ್ಬೇಕು ಅಂತ. ಆ ಉದ್ದೇಶದಲ್ಲಿ ನಾವು ಹೊರಟಿದ್ ಬಿಟ್ರೆ ಯಾರು ಕಾರ್ಪೊರೇಟರ್ ಆಗಬೇಕು, ಮೇಯರ್ ಆಗಬೇಕು, MLA ಆಗಬೇಕು, MLC ಆಗಬೇಕು ಅಲ್ಲ. ಇಷ್ಟು ವರ್ಷ ಆ ಸಂಘಟನೆ ನಮಗೆ ಕೊಟ್ಟಿರಂತ ಸಂಸ್ಕಾರ, ಈ ಪಕ್ಷವನ್ನು ಉಳಿಸ್ಬೇಕು, ಈ ಸಿದ್ಧಾಂತ ಉಳಿಸ್ಬೇಕು, ಬರೀ ಪಾರ್ಟಿ ಅಲ್ಲ. ಅಧಿಕಾರಕ್ಕೆ ಹೋಗ್ಬಿಡ್ಬೋದು. 18 ಜನ ಪಕ್ಷಕ್ಕೆ ಕರ್ಕೊಂಡ್ರಿ, 30-30 ಕೋಟಿ ಕೊಟ್ರಿ, ಗೆದ್ದು ಬಂದ್ರು, ಸರ್ಕಾರ ಬಂತು, ಹಿಂದುತ್ವ ಉಳಿತಾ?
ಒಂದಿಷ್ಟು ರಾಜ್ಯಗಳಾವಲ್ಲ.
ಅದಕ್ಕೆ ಹೇಳ್ತಿರೋದು, ಹಿಂದುತ್ವ ಉಳಿಸಂತ ಸರ್ಕಾರ ಬರಬೇಕು. ನನ್ನ ಹೇಳಿದ ಸ್ವಾಮೀಜಿ, ನಾನು ಅದೇ ತುಂಬಾ ಸಂತೋಷ ಆಗಿತ್ತು. ಎರಡು ಕಣ್ಣಿಲ್ಲ ಅವ್ರಿಗೆ, ನಾನು ನೋಡ್ಲಿಲ್ಲ ಪಾಪ ಅವ್ರು, ಆದ್ರೆ ನನ್ನ ಬಗ್ಗೆ ತಿಳ್ಕೊಂಡಿದ್ದಾರೆ. ಉನ್ನತ ಸ್ಥಾನಕ್ಕೆ ಹೋಗ್ಬೇಕು, ಹಿಂದುತ್ವದ ವಿಚಾರದ ಸರ್ಕಾರ ರಾಜ್ಯದಲ್ಲಿ ಬರಬೇಕು, ಬರುತ್ತೆ, ನೀವು ಪ್ರಯತ್ನ ಮಾಡಿ ಅಂತ ಸ್ವಾಮಿಗಳ ಆಶೀರ್ವಾದ ಸಿಕ್ಕಿರ್ಬೇಕಾದ್ರೆ ನನ್ನ ಜೀವನದಲ್ಲಿ ನನ್ನ ಪುಣ್ಯ ಅಂತ ನಾನು ಭಾವಿಸ್ತೀನಿ. ಮೊನ್ನೆ ನಡೆದಂತ ವಿಧಾನ ಪರಿಷತ್ ಚುನಾವಣೆ, ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡಿದಂಥ ಎಷ್ಟು ಜನ ಕಾರ್ಯಕರ್ತರು ಇರಲಿಲ್ಲ MLC election. ಅವರೆಲ್ಲ ಪಕ್ಷಕ್ಕೆ ಸೇರಿಸಿ ಯಾಕೊಬ್ಬ ಬೇರೆ ಕೊಟ್ಟರು ಮನೆ ಬಂದವರಿಗೆ? ಜಾತಿ ಅಲ್ಲದೆ ಏನೇನಿದ್ರು ಉದಾಹರಣೆ ನಾನು ಕೊಡ್ತಿದ್ದೀನಿ. ನಾನೇನು ಯಾವುದೇ ವ್ಯಕ್ತಿಗಳ ಬಗ್ಗೆ ನನ್ನ ದೋಷ ಇದೆ, ಆಕ್ಷೇಪ ಇಲ್ಲ. ಈ ಪದ್ಧತಿ ಬದಲಾವಣೆ ಆಗಬೇಕು. ಒಂದು ಒಳ್ಳೆ ಸಭೆ ಮಾಡ್ತೀನಿ, ಇಡೀ ರಾಜ್ಯದ ಕಾರ್ಯಕರ್ತರು, ಪ್ರಮುಖ ಕಾರ್ಯಕರ್ತರು, ಪಾರ್ಟಿ ಕಟ್ಟಿರೋರು, ಅವ್ರ ಹತ್ರ ಕೂತು ಚರ್ಚೆ ಮಾಡಿ ಭಾರತೀಯ ಜನತಾ ಪಾರ್ಟಿನ ಯಾವತ್ತು ಹೋಗ್ಬೇಕು ಅಂತ ಅವ್ರ ಮನಸ್ಸೇ ಪಡಿಸುತ್ತೆ, ಆ ಚರ್ಚೆ ಮಾಡಿ ಹೋಗ್ತೇವೆ. ಇಲ್ಲ,
ನೀವ್ ಹೇಳಿದ್ರಿ ಸರ್, ಈಗ ನಗರ ಪಾಲಿಕೆ ಎಲೆಕ್ಷನ್ ಅವ್ರು ಇವಾಗ ಮಾಡ್ತಾರೋ ಮುಂದ್ ಮಾಡ್ತಾರೋ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ.
ಯಾವತ್ತೇ ಮಾಡಿದ್ರು 35 ಸೀಟ್ ನಾವು ಗೆಲ್ತೇವೆ, ಮೆಜಾರಿಟಿ ಬರ್ತೇವೆ.
ಆಪೋಸಿಟ್ ಪಾರ್ಟಿ
ಗೊತ್ತಿಲ್ಲ, ಬಿಜೆಪಿ ಆಗುತ್ತೋ, ಕಾಂಗ್ರೆಸ್ ಆಗುತ್ತೋ, JDS ಆಗುತ್ತೋ, ಪಕ್ಷೇತರ ಆಗ್ತಾರೋ ಗೊತ್ತಿಲ್ಲ ನನಗೆ. ನಾವಂತೂ ಪೂರ್ಣ ಬಹುಮತ ತಗೋತೀವಿ. ಅದೇ ಒಂದು ಸಮಾಜ ಸವಾಲು, ಒಂದು ಸಮಾಜದವರು ನನಗೆ, ನಮ್ಮ ಸಮಾಜಕ್ಕೆ ಈಶ್ವರಪ್ಪ ಮಂತ್ರಿ ಆದಾಗ, MLA ಆದಾಗ ಅನುಕೂಲ ಮಾಡಿಕೊಟ್ಟಿಲ್ಲ ಒಬ್ಬರು ಹೇಳಿದ್ರೆ ನಾನು ರಾಜಕೀಯ ನಿವೃತ್ತಿ ಆಗ್ತೀನಿ. ಎಲ್ಲ ಸಮಾಜಕ್ಕೂ ಮಾಡಿಕೊಟ್ಟಿದ್ದೆ,
ಬೆನಿಫಿಟ್ ತಗೊಂಡವ್ರು ಬೇರೆ ಅಲ್ವಾ ಸರ್?
ಯಾರಾಗ್ಲಿ
ನೀವು ಮಾಡಿಕೊಟ್ರೆ ಆ ಬೆನಿಫಿಟ್ ತಗೊಂಡವ್ರು ಬೇರೆ.
ನಾನು ಅಲ್ಲ, ಅದಕ್ಕೆ ಹೇಳ್ತಿರೋದು. ನಾನು MLA ಆಗಿದ್ದೆ ಯಾವ ಪಾರ್ಟಿಯಿಂದ, ಮಂತ್ರಿ ಆಗಿದ್ದೆ ಯಾವ ಪಾರ್ಟಿಯಿಂದ, ಆ ಲೆಕ್ಕದಲ್ಲಿ ಅವ್ರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಆಗ ಈಗ ಆಗ್ತಿಲ್ಲ ಅವರಿಗೆ, ಸರ್ಕಾರದೋ ತಪ್ಪೋ, ಆ ಶಾಸಕರು ತರಕ ಆಗ್ತಿಲ್ವೋ ನನಗೆ ಗೊತ್ತಿಲ್ಲ. ಆದ್ರೆ ಅವರಷ್ಟೂ ಜನ ನಮ್ಮ ಜೊತೆ ಯಾಕೆ ಬಂದ್ರು? ಇವ್ರು ಮಾಡ್ಕೊಡ್ತಾರಪ್ಪ, ಈ ನಂಬಿಕೆ ಮೇಲೆ ಕಾರ್ಪೊರೇಷನ್ಗೂ ಕೂಡ ಪೂರ್ಣ ಬೆಂಬಲ ಕೊಡಕ್ಕೆ ತಯಾರಿದ್ದಾರೆ, ಹೇಳ್ತಾ ಇದ್ದಾರೆ, ನಾವು ಖಂಡಿತ ನಿಮ್ ಜೊತೆಗಿರ್ತೇವೆ. 3 ದಿನಕ್ಕೆ ನೋಡಿದ್ರಲ್ಲ, ಸಾಗರದ ರೂಪದಲ್ಲೆಲ್ಲ ಸೇರ್ಕೊಂಡ್ರು, ಒಬ್ರಿಗಿಂತ ಒಬ್ರು ಮತ್ತೆ ಲೀಡರ್ಗಳು, ಎಲ್ಲಾ ಸಮಾಜದ ಲೀಡರ್ಗಳು, ಎಲ್ಲಾ ಪಕ್ಷದ ನಾಯಕರು, ಬಿಜೆಪಿಯಲ್ಲಿರುವಂತ ಎಲ್ಲಾ ಪದಾಧಿಕಾರಿಗಳಿರ್ಬೋದು. ಸಂಜೆಗೆ ಯಾರೋ ಹೇಳಿದ್ರಲ್ಲ, ಮಹಿಳಾ ಮೋರ್ಚಾದ ಜವಾಬ್ದಾರಿ, ನೋ, ಅವ್ರು ಇಮಿಡಿಯೇಟ್ ಆಗಿ ಹೇಳಿದ್ರು, ಮಹಿಳಾ ಮೋರ್ಚಾ ಅಲ್ಲ, ನಾನು ಪಕ್ಷದ ಪದಾಧಿಕಾರಿ.